ಶ್ರೀ ಗುರು ಬಸವಲಿಂಗಾಯ ನಮಃ ಪಶುವೆನಿಸದಮಲ ಸುರದೇನು ಮರವೆಂದೆನಿಸದ ಸಮ ವೃಕ್ಷ ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ ಕಣಿ ಎನಿಸಿಕೊಳ್ಳದಿಹ ಮಹಾಪುರುಷ ತೃಣವೆನಿಸಿಕೊಳ್ಳದಿಹ ಹೊಸ ಮರುಜುವಣಿ ಮನಂ ನುಡಿ ನೋಟ ಕೈಗಳೆಸವು ದಿಹ ಪಂಚ ರಂಜಿಸುವ ಬಸವ ದಂಡಾದಿಶ ಶರಣ ಮತ್ ಪ್ರಾಣೇಶ ಭಾವನಾಶ ಭಕ್ತಿ ಕೋಶ ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ಈ ನರುಣ್ಣ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಚಿತ್ತರಗಿ ವಿಜಯ ಮಹಾಂತೇಶ್ವರರನ್ನು ಸ್ಮರಿಸಿಕೊಂಡು ಪರಮ ಪೂಜ್ಯ ಡಾಕ್ಟರ್ ಲಿಂಗೈಕ್ಯ ಮಹಂತಪ್ಪಗಳವರನ್ನು ಸ್ಮರಿಸಿಕೊಂಡು ಗುರುಮಹಂತಪ್ಪಗಳವರ ಚರಣಾರಂಭಗಳಲ್ಲಿ ಶರಣೆಂದು ಎಲ್ಲ ಆತ್ಮೀಯ ಶರಣ ಬಂಧುಗಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಸಮಾಜದಲ್ಲಿ ಎರಡು ರೀತಿಯ ದೃಷ್ಟಿಯವ್ರು ಇರ್ತಾರೆ ಒಂದು ಕುಕ್ಕುಟ ದೃಷ್ಟಿ ಮತ್ತೊಂದು ರುದ್ರ ದೃಷ್ಟಿ ಅಂತಾರೆ ಕುಕ್ಕುಟ ದೃಷ್ಟಿ ಇನ್ನೊಂದು ವೃದ್ರ ದೃಷ್ಟಿ ಅವ್ರು ಹೇಗಿರ್ತಾರೋ ಮುಂದಿನವ್ರು ಹಂಗೆ ಕಾಣ್ತಿರ್ತಾರೋ ಅವ್ರು ವೃದ್ಧ ದೃಷ್ಟಿ ಅಂದ್ರೆ ಹೇಗಿರುತ್ತೆ ಅಂದ್ರೆ ನೀವೊಂದು ದೊಡ್ಡ ತಾಟ್ ತಗೋರಿ ಆ ತಾಟ್ನಲ್ಲಿ ಇವೇನೇನು ಇದಾವಲ್ಲ ಸ್ವೀಟು ಧಾರವಾಡ ಪೇಡೆ ಮೈಸೂರು ಮೈಸೂರು ಪಾಕು ನಿಮ್ಮ ಅಮೀನ್ಗಡ ಕರದಂಟು ಇಂಥವೆಲ್ಲ ಸ್ವೀಟ್ ಜಹಾಂಗೀರು ಚಿರೋಟಿ ಇವನ್ನೆಲ್ಲ ಹಾಕಿಡ್ರಿ ಅದರ ಮಧ್ಯೆ ಒಂದು ಹೊಲಸು ನಾರ ಮಾಂಸ ತುಂಡು ಹಾಕಿಡ್ರಿ ಹದ್ದು ಅಲ್ಲಿಂದ ಬಂದು ಏನು ಹುಡುಕುತ್ತ ಗೊತ್ತಾ ನಿಮ್ಮ ಚಿರೋಟಿ ಮುಟ್ಟಂಗಿಲ್ಲ ನಿಮ್ಮ ಮೈಸೂರು ಪಾಕ್ ಮುಟ್ಟೋದಿಲ್ಲ ಧಾರವಾಡ ಪೇಡ ಮುಟ್ಟೋದಿಲ್ಲ ಏನ್ ಮುಟ್ತದದು ಆ ಹೊಲಸು ಹೊಲಸನ್ನಾರೋದನ್ನೇ ತಗೊಂಡು ಹೋಗ್ತದ ಕೋಳಿ ನೀವೇನೇ ಹೊಲಸ ಹಾಕಿದ್ರು ಅದನ್ನೆಲ್ಲ ತೆಗೆದು ಅಕ್ಕಿ ಕಾಳು ಇಂಥ ಒಳ್ಳೇದನ್ನೇ ಆರಿಸ್ಕೊಂಡು ತಿಂತದಂತ ಹಂಗೆ ನಮ್ಮದು ಕೆಲವ್ರ ದೃಷ್ಟಿಗಳು ಹೇಗಿರ್ತದೆ ಅಂದ್ರೆ ಕೆಟ್ಟವರಿಗೆ ಕೆಟ್ಟದ್ದೇ ಕಾಣ್ತದೆ ಒಳ್ಳೆಯವರಿಗೆ ಒಳ್ಳೆಯದೇ ಕಾಣ್ತದೆ ಒಂದ್ಸರಿ ಬಿಜ್ಜಳ ಮಹಾರಾಜ ಏನು ಮಾಡಿದ್ನಂತೆ ನನ್ನ ಕಡೆ ಲಕ್ಷ್ಯ ಕೊಡ್ರಿ ಬಸವಣ್ಣವರನ್ನ ಮತ್ತೆ ಕೊಂಡಿ ಮಂಚಣ್ಣನನ್ನ ಕರೆದ್ರಂತ ಕರೆದು ಹೇಳಿದ್ನಂತ ಬಿಜ್ಜಳ ಮಹಾರಾಜ ನಮ್ಮ ರಾಜ್ಯದಲ್ಲಿ ಮಂಚಣ್ಣವ್ರೆ ಯಾರಾದರೂ ಕೆಟ್ಟವರಿದ್ರೆ ಒಂದಿಬ್ಬರನ್ನ ಕರ್ಕೊಂಬರ್ರಿ ಅಂದ್ರಂತ ಯಾರಾದರೂ ಕೆಟ್ಟವ್ರು ಸಿಕ್ಕರೆ ನಮ್ಮ ರಾಜ್ಯದಲ್ಲಿ ಒಂದಿಬ್ಬರನ್ನ ಕರ್ಕೊಂಬರ್ರಿ ಬಸವಣ್ಣವ್ರಿಗೆ ಹೇಳಿದ್ನಂತ ಮಹಾರಾಜ ಬಸವಣ್ಣವ್ರೆ ನಮ್ಮ ರಾಜ್ಯದಲ್ಲಿ ಯಾರಾದರೂ ಒಂದಿಬ್ರು ಒಳ್ಳೆ ಕೆಟ್ಟವ್ರು ಸಿಕ್ಕರೆ ಕೊಂಡಿ ಮಂಚಣ್ಣನಿಗೆ ಹೇಳಿದ್ರು ಒಳ್ಳೆಯವರು ಸಿಕ್ಕ್ರೂ ಒಂದಿಬ್ಬರನ್ನ ಕರ್ಕೊಂಬರ್ರಿ ಅಂತ ಬಸವಣ್ಣವರಿಗೆ ಹೇಳಿದ್ರು ನಮ್ಮ ರಾಜ್ಯದಲ್ಲಿ ಯಾರಾದರೂ ಕೆಟ್ಟವ್ರು ಸಿಕ್ಕರು ಒಂದಿಬ್ಬರು ಕರ್ಕೊಂಡು ಬರ್ರಿ ಇಬ್ರು ಹುಡುಕೊಂಡು ಹೋದ್ರು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹುಡುಕಿದ್ರು ಇಬ್ರು ಒಬ್ಬೊಬ್ಬರೇ ಬಂದ್ರು ಒಬ್ಬೊಬ್ಬರೇ ಬಂದಾಗ ಬಸವಣ್ಣವ್ರಿಗೆ ಕೇಳಿದ್ರು ಬಸವಣ್ಣವರೇ ನಮ್ಮ ರಾಜ್ಯದಲ್ಲಿ ಯಾರೋ ಕೆಟ್ಟವ್ರು ಸಿಗ್ಲಿಲ್ವ ನಿಮಗೆ ಅದಕ್ಕೆ ಬಸವಣ್ಣವ್ರು ಹೇಳಿದ್ರಂತೆ ಮಹಾಪ್ರಭು ಎಲ್ಲರನ್ನೂ ಹುಡುಕ್ತಾ ಹೋದೆ ಪ್ರತಿಯೊಬ್ಬರನ್ನೂ ನೋಡ್ತಾ ಹೋದೆ ಎಲ್ಲರಲ್ಲೂ ಒಂದಲ್ಲ ಒಂದು ಒಳ್ಳೆಯ ಗುಣ ಇರ್ತಿತ್ತು ಬಹುಶಃ ಕೆಟ್ಟವನಿದ್ರೆ ನಾನು ಒಬ್ಬನೇ ಇರಬೇಕು ಅಂತ ಒಬ್ಬನೇ ಬಂದೆ ಕೊಂಡಿ ಮಂಚಣ್ಣವ್ರಿಗೆ ಕೇಳಿದ್ರಂತ ಮಂಚಣ್ಣವರೇ ನಮ್ಮ ರಾಜ್ಯದಲ್ಲಿ ಯಾರೂ ಒಳ್ಳೆಯವರು ಸಿಗ್ಲಿಲ್ಲೇ ನಿಮಗೆ ಅದಕ್ಕೆ ಮಂಚಣ್ಣ ಹೇಳ್ದ ನಾ ಎಲ್ಲರನ್ನೂ ಹುಡುಕ್ತಾ ಹೋದೆ ಪ್ರತಿಯೊಬ್ಬರನ್ನೂ ನೋಡ್ತಾ ಹೋದೆ ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಕೆಟ್ಟ ಗುಣಗಳಿದ್ದೇ ಇರ್ತಿತ್ತು ಬಹುಶಃ ಈ ರಾಜ್ಯದಲ್ಲಿ ಒಳ್ಳೆಯವನಿದ್ರೆ ನಾ ಒಬ್ಬನೇ ಇರಬೇಕು ಅಂತ ಒಬ್ಬನೇ ಬಂದೆ ಒಳ್ಳೆಯವರಿಗೆ ಒಳ್ಳೆಯದೇ ಕಾಣುತ್ತದೆ ಕೆಟ್ಟವರಿಗೆ ಕೆಟ್ಟದ್ದೇ ಕಾಣುತ್ತದೆ ಹಾಗಾಗಿ ಬಸವಣ್ಣನ ಬಗ್ಗೆ ಇಂಥ ಏನಾದರೂ ತಪ್ಪುಗಳನ್ನು ಹುಡುಕ್ಲಿಕ್ಕೆ ಕಾಯ್ತಾ ಇದ್ರು ಈ ಮದುವೆ ಆಗಿದ್ದೇ ತಡ ಪಟ್ಟಭದ್ರ ಹಿತಾಸಕ್ತರೇನಿದ್ರು ಜಾತಿವಾದಿಗಳೇನಿದ್ರು ಇವರೆಲ್ಲರೂ ಎದ್ದು ನಿಲ್ತಾರೆ ಎದ್ದು ನಿಂತು ಬಸವಣ್ಣವರು ಧರ್ಮ ವಿರೋಧಿ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ ಇದನ್ನು ತಪ್ಪು ಅಂತ ಒಪ್ಕೊಂಡಲೇಬೇಕು ಅಂತ ಹೇಳಿದಾಗ ಇದು ಮಾನವ ಮಾನವರಲ್ಲಿ ನಡೆದಂಥ ಮದುವೆ ಅದು ಸಮಾನ ಧರ್ಮೀಯರು ಅವರು ಲಿಂಗವಂತರು ಇವರು ಲಿಂಗವಂತರು ಹಾಗಾಗಿ ಇಲ್ಲಿ ಬೇರೆ ಬೇರೆ ಅಂತರ್ಜಾತಿ ವಿವಾಹನೇ ಅಲ್ಲ ಇದು ಸಮಾನ ಧರ್ಮೀಯರಲ್ಲಿ ನಡೆದಿರತಕ್ಕಂಥ ಮದುವೆ ಹಾಗಾಗಿ ಇಲ್ಲಿ ತಪ್ಪು ಅನ್ನೋ ಪ್ರಶ್ನೆನೂ ಇಲ್ಲ ಒಪ್ಪಿಕೊಳ್ಳುವಂಥದ್ದು ಇಲ್ಲೇ ಇಲ್ಲ ಆಗ ಬಿಜ್ಜಳ ಮಹಾರಾಜ ಬಸವಣ್ಣವ್ರಿಗೆ ಹೇಳಿದ್ರು ಇವತ್ತು ಬಸವಣ್ಣನವರ ತ್ಯಾಗ ಬಲಿದಾನವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಯಾಕೆ ಹೇಳ್ತೀನಿ ಮಾತಂದ್ರೆ ಇವತ್ತು ಇಡೀ ಬಸವಣ್ಣನ ಜೀವನ ಬಾಲ್ಯದಿಂದ ಹಿಡಿದು ಕೊನೆಯವರೆಗೂ ಅವರು ಬ್ರಾಹ್ಮಣರಲ್ಲಿ ಹುಟ್ಟಿದ್ರು ಹೌದಿಲ್ರಿ ಈ ಜಗತ್ನಲ್ಲಿರೋ ಎಲ್ಲ ಹಕ್ಕು ಬಾಧ್ಯತೆಗಳು ಎಲ್ಲರ್ಗಿಂತ ಮೊದಲು ಬಸವಣ್ಣನಿಗೆ ಸಿಕ್ತಿತ್ತು ಭೂಸುರ ಅನ್ನೋ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಬಸವಣ್ಣ ಹೌದಾ ಆಮೇಲೆ ಎಲ್ಲ ಸಿಕ್ತಿದ್ರು ಕೂಡ ನನಗಷ್ಟೇ ಸಿಕ್ಕರೆ ಸಾಲದು ನನಗೆ ಸಿಲುಂತ ಸೌಲಭ್ಯ ಇಡೀ ಜಗತ್ತಿನ ಅತ್ಯಂತ ಕಟ್ಟ ಕಡೆ ಮನುಷ್ಯ ಅಂತ ಯಾರನ್ನ ಕರೀತಾರೆ ಅವರಿಗೂ ಸಿಗಬೇಕು ಅಂತೇಳಿ ಏಳು ಎಂಟು ವರ್ಷಕ್ಕೆ ಹುಟ್ಟಿದಾಗಿಂದನು ತಿಳುವಳಿಕೆ ಬರುವಾಗಿಂದನು ಕೂಡ ಸಮಾಜವನ್ನ ಪ್ರತಿಭಟಿಸ್ತಾ ಬಂದ್ರು ಎಲ್ಲರನ್ನು ಎದುರಾಕ್ಕೊಳ್ತಾ ಬಂದ್ರು ಎದುರಾಕ್ಕೊಳ್ತಾ ಬಂದಾಗ ಏನ್ ಸಮಸ್ಯೆ ಆಗುತ್ತೆ ಅನ್ನೋದು ನಿಮಗೆ ಅದರಲ್ಲೂ ಚೆನ್ನಾಗಿ ಚೆನ್ನಾಗೊತ್ತು ನಿಮಗೆ ಮಹಾಂತಪ್ಪಗಳವ್ರು ಏನ್ ಸಮಸ್ಯೆಗಳನ್ನ ಸತ್ಯದಲ್ಲಿ ಯಾರು ನಡೀತಾ ಇದ್ದಾರೆ ಎಲ್ಲರೂ ಸಮಸ್ಯೆಗಳನ್ನ ಎದರಿಸಿದ್ದಾರೆ ಎಲ್ಲರೂ ಸಮಸ್ಯೆಗಳನ್ನ ಎದುರಿಸಿದ್ದಾರೆ ಯಾರನ್ನು ಸಮಾಜ ನಾವು ಹೇಳ್ತೀವಲ್ಲ ಅವ್ರ ಸತ್ ಮೇಲೆ ಅವ್ರು ಗದ್ಗೆ ಪೂಜೆ ಮಾಡೋರು ನಾವು ಅವ್ರ ಫೋಟೋಕ್ ಮಾಲೆ ಹಾಕೋರು ನಾವು ಅವ್ರು ಬದುಕಿದ್ದಾಗ ಯಾರನ್ನು ನಾವೇನು ಸುಮ್ಮನೆ ಬಿಡೋರು ಅಲ್ಲ ಆದ್ರೆ ನೀವು ಅವ್ರು ಬಹಳ ಏನೂ ತೊಂದರೆ ಕೊಡೋದಿಲ್ಲ ಅವ್ರು ಮುಗಿದ್ರು ಅಂತೇಳಿ ನಾವೇನಾದ್ರು ಅವರಿಗೆ ತೊಂದ್ರೆ ಕೊಟ್ರೆ ಬಸವಣ್ಣವ್ರು ಹೇಳ್ತಾರೆ ಆವಿನ ಎಡೆಯ ತೆಗೆದುಕೊಂಡು ಕೆನ್ನೆಯ ತುರಿಸಿಕೊಂಬಂತೆ ಹುಲಿಯ ಮೀಸೆಯ ಹಿಡಿದು ಒಲಿದು ಯಾಲೆಯ ನಾಡಿದಂತೆ ಶಿವಶರಣರ ಜೊತೆ ಮರೆತು ಸರಸವಾಡಿದರೆ ಗೊತ್ತಿದ್ದಲ್ಲ ಮರೆತು ಸರಸವಾಡಿದರೆ ಆವಿನ ಎಡೆಯ ತೆಗೆದುಕೊಂಡು ಕೆನ್ನೆಯ ತುರಿಸಿಕೊಂಬಂತೆ ನನ್ನ ಕೆನ್ನೆ ಕಡಿತಾ ಇದೆ ಕೆನ್ನೆ ತುರಿಸ್ತಾ ಇದೆ ಅಂತೇಳಿ ಆವಿನ ಎಡೆ ತಗೊಂಡು ತುರಿಸಿಕೊಳ್ಳಿಕ್ಕೋದ್ರೆ ಏನ್ ಮಾಡ್ತದ್ದು ಕಚ್ತದೆ ನನಗ್ ಜೋಕಾಲಿ ಆಡಂಗಾಗಿದೆ ಅಂತ ಹುಲಿ ಮೀಸೆ ಹಿಡ್ಕೊಂಡು ಜೋಕಾಲಿ ಆಡಕ್ಕೆ ಹೋದ್ರೆ ಏನ್ ಮಾಡ್ತದೆ ಹಂಗೆ ಉದಾರ ಹೃದಯಿಗಳು ಶರಣರು ಮಹಾತ್ಮರು ಉದಾರ ಹೃದಯಿಗಳು ಅವರು ಕ್ಷಮಿಸ್ಬಹುದು ಆದ್ರೆ ದೇವರು ತನ್ನ ಮಕ್ಕಳ ನೋವನ್ನ ಯಾವತ್ತೂ ಕ್ಷಮಿಸೋದಿಲ್ಲ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸ್ಲೇಬೇಕಾಗ್ತದೆ ಹಾಗಾಗಿ ಬಸವಣ್ಣನವರಿಗೆ ಬಿಜ್ಜಳ ಮಹಾರಾಜ ಹೇಳ್ತಾನೆ ಬಸವಣ್ಣ ನೀ ಏನು ಈ ಸಮಾಜ ಸುಧಾರಣೆ ಇಡೀ ಬಸವಣ್ಣನ ಜೀವನ ಹೇಗಿತ್ತು ಅನ್ನೋದಕ್ಕೆ ನಾ ಹೇಳ್ತೇನೆ ಬಾಲ್ಯದಲ್ಲೇ ಪ್ರತಿಭಟಿಸಿದ್ರು ಸಮಾಜವನ್ನು ಎದುರಾಕೊಂಡ್ರು ಎಂಟು ವಯಸ್ಸಿಗೆ ಮಹಿಳೆಯರಿಗೂ ಸಂಸ್ಕಾರ ಕೇಳಿದ್ರು ಅದು ಸಿಗದೇ ಇದ್ದಾಗ ಮನೆ ಬಿಟ್ಟು ಹೊರಗೆ ಬರ್ತಾರೆ ಆಮೇಲೆ ಅವರು ಬಂದು ಪ್ರಧಾನ ಮಂತ್ರಿ ಆದ ಮೇಲೂ ಕೂಡ ಸಮಾಜದಲ್ಲಿ ಬದಲಾವಣೆ ತರುವಂತ ಸಂದರ್ಭದಲ್ಲಿ ಬಿಜ್ಜಳ ಮಹಾರಾಜ ಹೇಳ್ತಾನೆ ಇಂಥ ಎಲ್ಲ ಆಗಿ ಕೆಳಜಾತಿ ಸುಧಾರಣೆ ನೂರ ಎಂಟು ಬಿಟ್ಟು ನೀವು ಸುಮ್ಮನೆ ಪ್ರಧಾನ ಮಂತ್ರಿಯಾಗಿ ಅಧಿಕಾರದಲ್ಲಿರಬೇಕು ಅಂತ ಆಗಿದ್ರೆ ಮಾತ್ರ ನಿಮಗೆ ಪ್ರಧಾನಮಂತ್ರಿ ಸ್ಥಾನ ನಾವಿವತ್ತು ಅಧಿಕಾರ ಬಿಡ್ಲಿಕ್ಕೆ ಎಷ್ಟು ಒದ್ದಾಡುತ್ತೀವಿ ನೋಡ್ತಿದ್ರಿ ಆದ್ರೆ ಬಸವಣ್ಣವ್ರು ಹೇಳ್ತಾರೆ ನಾನು ಈ ಪ್ರಧಾನಮಂತ್ರಿ ಸ್ಥಾನ ಸ್ವೀಕಾರ ಮಾಡಿದ್ದೇ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಅದಕ್ಕೆ ಅವಕಾಶ ಇಲ್ಲ ಅಂದಾಗ ಈ ಅಧಿಕಾರದ ಅವಶ್ಯಕತೆನೂ ನನಗೆ ಇಲ್ಲ ಸೊಂಟ ಮುರಿದ ಸಿಂಹ ಸೊಂಡಿಲು ಮುರಿದ ಆನೆ ನಿಸ್ಪ್ರಯೋಜಕವಾದಂತೆ ಸೇವೆಗೆ ಅವಕಾಶ ಇಲ್ಲದೆ ಇರತಕ್ಕಂಥ ಅಧಿಕಾರನೂ ಕೂಡ ನಿಸ್ಪ್ರಯೋಜಕ ಇದರ ಅವಶ್ಯಕತೆ ನನಗಿಲ್ಲ ಬಸವಣ್ಣವ್ರು ಕಿರೀಟ ತೆಗೆದ್ರು ಹೋಗುವಾಗ ಬಿಜ್ಜಳನಿಗೆ ಹೇಳ್ತಾರೆ ಬಸವಣ್ಣರು ಉದಾರ ಹೃದಯಿಗಳು ಶರಣರು ನೀವು ದೂರ್ತರ ಮಾತನ್ನು ಕೇಳಿ ಯಾವುದೇ ರೀತಿಯಲ್ಲಿ ಅವರಿಗೆ ಶಿಕ್ಷೆಯನ್ನು ಕೊಡಬೇಡ್ರಿ ಅಕಸ್ಮಾತ್ ನೀವು ಶಿಕ್ಷೆ ಕೊಟ್ಟಿದ್ದೆ ಆದರೆ ಉದಾರ ಹೃದಯಗಳಾಗಿರ್ತಕ್ಕಂಥ ಶರಣರು ಕ್ಷಮಿಸಿದರೂ ಕೂಡ ದೇವರು ತನ್ನ ಭಕ್ತರ ನೋವನ್ನು ಖಂಡಿತ ಕ್ಷಮಿಸೋದಿಲ್ಲ ಅಂತೇಳಿ ಬಸವಣ್ಣನವರು ಬಿಟ್ಟು ಬರ್ತಾರೆ ಇಂಥ ಒಂದು ಅವಕಾಶಕ್ಕೋಸ್ಕರನೇ ಕಾಯ್ತಾ ಇತ್ತು ಕೊಂಡಿ ಮಂಚಣ್ಣನ ಕಂಪ್ನಿ ಹೋಗಿ ಬಿಜ್ಜಳ ಮಹಾರಾಜನಿಗೆ ಹೇಳ್ತಾರೆ ನಿಮ್ಮ ಮೇಲೆ ನಮ್ಮ ಸಿಂಹಾಸನಕ್ಕೆ ಮತ್ತೊಂದು ಏನು ಒಂದು ಆರೋಪವನ್ನು ಬರೆಸ್ತಾರೆ ಅಂದರೆ ಅಲ್ಲಿ ಮದುವೆ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಚಾಲುಕ್ಯ ಅರಸನನ್ನ ಮೂರನೇ ತೈಲಪ್ಪನನ್ನ ಬಂದಿಕಾನೆಯಲ್ಲಿ ಇಟ್ಟು ಬಿಜ್ಜಳ ಮಹಾರಾಜ ಅಧಿಕಾರ ಸ್ವೀಕಾರ ಮಾಡಿದ್ದ ಇವರು ಕೊಂಡಿ ಮಂಚಣ್ಣ ಇವರೆಲ್ಲ ಏನ್ ಚಾಡಿ ಹೇಳ್ತಾರೆ ಅಂದ್ರೆ ಬಸವಣ್ಣನವರು ಜಂಗಮ ಸೈನ್ಯ ಅಂತ ನಿರ್ಮಾಣ ಮಾಡ್ತಾ ಇದ್ದಾರೆ ಯಾಕೆ ಅಂದ್ರೆ ಕಲ್ಯಾಣದಲ್ಲಿ ಹೇಗಿತ್ತು ಅಂದ್ರೆ ಬಿಜ್ಜಳನಿಗಿಂತ ಒಂದು ಹೆಚ್ಚು ಒಂದು ಸ್ಥಾನ ಮಾನ ಗೌರವ ಯಾರಿಗಿತ್ತು ಅಂದ್ರೆ ಬಸವಣ್ಣನಿಗಿತ್ತು ಅನೇಕ ಚಾಲುಕ್ಯನಿಷ್ಠರು ಬಿಜಳ ಮಾಡಿದ್ದ ಒಂದು ದ್ರೋಹ ಇಷ್ಟ ಇಲ್ಲದೆ ಇದ್ರು ಬಸವಣ್ಣನನ್ನ ನೋಡಿ ಸುಮ್ನೆ ಇದ್ರು ಅವರು ಬಸವಣ್ಣನ ವ್ಯಕ್ತಿತ್ವವನ್ನು ನೋಡಿ ಸುಮ್ನೆ ಇದ್ರು ಚಾಲುಕ್ಯನಿಷ್ಠರಿಗೆ ಏನಾಗ್ತದೆ ಇವರೆಲ್ಲ ಏನ್ ಚಾಡಿ ಹೇಳ್ತಾರೆ ಅಂದ್ರೆ ಬಸವಣ್ಣ ಜಂಗಮ ಸೈನ್ಯ ಅಂತ ನಿರ್ಮಾಣ ಮಾಡ್ತಾ ಇದ್ದಾರೆ ನಿಮ್ಮನ್ನ ಸಿಂಹಾಸನದಿಂದ ಕೆಳಗಿಳಿಸಿ ಆ ತೈಲಪ್ಪ ಮಹಾರಾಜನನ್ನ ಕೂಡಿಸ್ಬೇಕು ಪ್ರಸಂಗ ಬಂದ್ರೆ ಬಸವಣ್ಣನೇ ಆ ಜಾಗದಲ್ಲಿ ಕೂಡ್ಬೇಕು ಒಂದಿಷ್ಟು ಸಿಡಿಮಿಡಿ ಆಗ್ತಿತ್ತು ಕೆಲವಾರು ಪ್ರಸಂಗಗಳಲ್ಲಿ ಬಿಜ್ಜಳನಿಗೆ ನಾನೊಬ್ಬ ರಾಜ ನನಗಿಂತ ಗೌರವ ಬಸವಣ್ಣನಿಗೆ ಸಿಗ್ತಾ ಇರೋದನ್ನು ನೋಡಿ ಸಿಡಿಮಿಡಿ ಆಗ್ತಾ ಇತ್ತು ಆದರೂ ತಡ್ಕೊಂಡಿದ್ದ ಹಾಗಾಗಿ ಬಸವಣ್ಣನ ಬಗ್ಗೆ ಒಂದಿಷ್ಟು ಆಮೇಲೆ ಕೊಂಡಿ ಮಂಚಣ್ಣ ಇವರೆಲ್ಲ ಅಧಿಕಾರ ಬಿಟ್ಟ ಮೇಲೆ ಒಂದು ಬಿಜ್ಜಳನಿಗೆ ಹೇಳ್ತಾರಂತೂ ನಮ್ಮ ಸಿಂಹಾಸನಕ್ಕೆ ಬಂದವರಗಿದ ದೊಡ್ಡ ವಿಪತ್ತು ಪರಿಹಾರ ಆಯಿತು ಇನ್ನು ನಾವು ಬಹಳ ಬೇಗ ಅಂತರ್ಜಾತಿ ವಿವಾಹ ಯಾರ ಅಧರ್ಮ ದಾರದಲ್ಲಿ ನಡೀತಾ ಇದ್ದಾರೆ ಅವ್ರಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿದಾಗ ಬಿಜ್ಜಳ ಹೇಳ್ದ ಮಂಚಣ್ಣ ನಿಮ್ಮನ್ನೇ ಪ್ರಧಾನಿ ಮಾಡಿದ್ದೀನಿ ನೀವು ಯಾವ ರೀತಿ ಬೇಕೋ ಆ ರೀತಿ ಮತ್ತೆ ಹೇಳ್ದಮ್ಮ ಅಷ್ಟು ಸುಲಭವಾಗಿ ನಾವು ಶಿಕ್ಷೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಮಹಾಪ್ರಭು ಬಸವಣ್ಣ ನಿಮಗಿಂತ ಹೆಚ್ಚಾಗಿ ಬೆಳೆದಿದ್ದಾನೆ ಬಸವಣ್ಣ ಏನಾದರೂ ಅಧಿಕಾರ ಬಿಟ್ಟ ಸುದ್ದಿ ತಿಳಿದ್ರೆ ಜನ ರೊಚ್ಚಿಗೆ ಹೇಳ್ತಾರೆ ಮತ್ತು ಏನು ಮಾಡಬೇಕು ಅಂತ ಕೇಳ್ದ ಬಿಜ್ಜಳ ಅದಕ್ಕೆ ಕೊಂಡಿ ಮಂಚಣ್ಣ ಹೇಳ್ದೆ ಬೆಳಗ್ಗೆ ಸೂರ್ಯ ಉದಯ ಆಗೋದೊಳಗೆ ಬಸವಣ್ಣ ಈ ಕಲ್ಯಾಣದ ಗಡಿಯನ್ನು ಕಲ್ಯಾಣ ರಾಜ್ಯದ ಗಡಿಯನ್ನು ದಾಟಬೇಕು ಹಾಗಂತ ಆಜ್ಞೆ ಹೊರಡಿಸಿರಿ ಮಂಚಣ್ಣ ನಿಮ್ಮನ್ನೇ ಪ್ರಧಾನಿ ಮಾಡಿದ್ದೀನಿ ಅವನು ಆಜ್ಞೆ ಒಂದು ಓಲೆ ಬಂತು ಬಸವಣ್ಣವ್ರು ನೋಡಿದರು ಆಗಲಿ ಅಂತ ಒಪ್ಕೊಂಡ್ರು ಆಯ್ತು ಅಂತ ಒಪ್ಕೊಂಡ್ರು ಆಗ ಚನ್ನಬಸವಣ್ಣ ಅವರೆಲ್ಲ ಕೇಳ್ತಾರೆ ಏನದು ನಿರೂಪ ಅಂದಾಗ ಬಸವಣ್ಣವ್ರು ಹೇಳಿದರು ನಾನು ಧರ್ಮ ವಿರೋಧಿ ಕಾರ್ಯ ಮಾಡಿದ್ದೀನಿ ಅಂತೇಳಿ ನನಗೆ ಗಡಿಪಾರು ಶಿಕ್ಷೆಯನ್ನು ವಿಧಿಸಲಾಗಿದೆ ಆವಾಗ ಮಡಿವಾಳ ಮಾಚೆಯ ಕೇಳ್ತಾರೆ ನೀವು ಯಾಕೆ ಇದಕ್ಕೆ ಒಪ್ಪೊಂಡ್ರಿ ಇವು ಬಳೆ ತೊಟ್ಟ ಕೈಗಳಲ್ಲ ರುದ್ರಾಕ್ಷಿಯ ಕಂಕಣವನ್ನು ಕಟ್ಟಿರ್ತಕ್ಕಂಥ ನಾವು ಸತ್ಯ ಧರ್ಮಗಳ ರಕ್ಷಣೆಗಾಗಿ ಪಣ ತೊಟ್ಟವರು ಇದಕ್ಕೆ ಒಪ್ಕೊಂಡ್ರಿ ನಾವು ಹೋರಾಟ ಮಾಡ್ತೀವಿ ಅಂದಾಗ ಬಸವಣ್ಣ ಒಂದು ಮಾತನ್ನು ಹೇಳ್ತಾರೆ ರಕ್ತಪಾತನೇ ಸೂಕ್ತ ಪರಿಹಾರ ಅಲ್ಲ ಇತಿಹಾಸದಲ್ಲಿ ನನ್ನ ಹೆಸರು ರಕ್ತಾಕ್ಷರಗಳಲ್ಲಿ ಉಳಿಯುವ ಇಚ್ಛೆನೂ ನನಗೆ ಇಲ್ಲ ರಕ್ತಪಾತ ಮಾಡೋದು ಬೇಡ ಆಗಲಿ ನೀವೆಲ್ಲರೂ ಶರಣರ ಸುಖ ದುಃಖಗಳು ಕಾಡಬಾರ್ದು ನೀವೆಲ್ಲ ನಗನಗತ್ತ ಬೀಳ್ಕೊಡ್ರಿ ಅಂತೇಳಿ ಬಸವಣ್ಣನವರು ಅಲ್ಲಿಂದ ದಾಟಿ ಬರ್ತಾರೆ ನಂತರ ಜಗದೇವ ಮಲ್ಲಿಬಮ್ಮ ಬಮ್ಮ ಅಂತಕ್ಕಂಥವ್ರು ಅವರು ಬಂದಿಖಾನೆಯಲ್ಲಿ ಚಾಲುಕ್ಯನಿಷ್ಠರು ಬಂದಿಖಾನೆಯಲ್ಲಿ ಒಂದಿಷ್ಟು ಆ ಬಸವಣ್ಣ ಪ್ರಧಾನಮಂತ್ರಿ ಮಂತ್ರಿ ಆಗಿರೋದನ್ನ ನೋಡಿ ತಡ್ಕೊಂಡಿದ್ದರು ಆ ಬಿಜ್ಜಳ ಅವನನ್ನ ತೈಲಪ್ಪನನ್ನ ಇಳಿಸಿ ಅವರಿಗೆ ಮನಸ್ಸಿಲ್ಲದ ಇದ್ದರೂ ಕೂಡ ಬಸವಣ್ಣನ ವ್ಯಕ್ತಿತ್ವವನ್ನು ನೋಡಿ ಸುಮ್ಮನಿದ್ರು ಯಾವಾಗ ಬಸವಣ್ಣನಿಗೆ ಒಂದು ಘಟನೆಯನ್ನ ಬರೀತಾರೆ ಜಗದೇವ ಮಲ್ಲಿ ಕಲ್ಯಾಣದಲ್ಲಿ ಈ ರೀತಿ ಒಂದಿಷ್ಟು ಗಲಾಟೆ ಶುರುವಾದಾಗ ಆ ತಪ್ಪಿಸ್ಕೊಂಡು ಹೋದಾಗ ಅವ್ರ ತಾಯಿ ಏನ್ ಮಾಡ್ತಾಳಂತೆ ಅಂದ್ರೆ ನೆಲದ ಮೇಲೆ ಊಟ ಆಗ್ತಾಳಂತ ಅವ್ರಿಗೆ ನೆಲದ ಮೇಲೆ ಊಟ ಹಾಕ್ತಾಳಂತ ಅವಾಗ ಅವರು ಮಕ್ಕಳು ಕೇಳ್ತಾರೆ ಜಗದೇವಮ್ಮಲ್ಲಿ ಬಮ್ಮ ಅವ್ವ ನಮಗೆ ಯಾಕೆ ನಾಯಿಗಾಕ್ದಂಗೆ ನೆಲದ ಮೇಲೆ ಊಟ ಹಾಕ್ತಾ ಇದ್ದೀರಿ ಅಂದಾಗ ಅಂತ ಮಹಾಪುರುಷ ಬಸವಣ್ಣನವರಿಗೆ ಗಡಿಪಾರು ಶಿಕ್ಷೆ ಕೊಟ್ಟಂಥ ದ್ರೋಹಿ ಬಿಜ್ಜಳ ಇರೋವರೆಗೂ ನಾ ನಿಮಗೆ ನೆಲದ ಮೇಲೆ ಊಟ ಹಾಕ್ತೀನಿ ಅಂತ ಹೇಳ್ತಾಳೆ ಆವಾಗ ಖಂಡಿತ ನಾ ಅದನ್ನು ಕೊಂದು ಬಂದೇ ನಾವು ತಾಟ್ನಲ್ಲಿ ಊಟ ಮಾಡ್ತೀವಿ ಅಂತೇಳಿ ಅವರು ದೀವಟ್ಟಿಗೆ ವೇಷದಲ್ಲಿ ಮಾರು ವೇಷದಲ್ಲಿ ಬಂದು ಬಿಜ್ಜಳನನ್ನು ಕೊಂದು ಹೋಗ್ತಾರೆ ಅಂತಕ್ಕಂಥದನ್ನ ಒಂದು ರೀತಿ ಇದರಲ್ಲಿ ಇದು ಶುರುವಾಗ್ತದೆ ಅಂಥ ಸಂದರ್ಭದಲ್ಲಿ ಇವರೇನು ಮಂಚಣ್ಣ ಜಾತಿವಾದಿಗಳಿದ್ರು ಎಲ್ಲೆಲ್ಲಿ ಒಂಚೂರು ಲಾಂಛನದಾರಿಗಳಿದ್ರು ಅವರದ್ದೆಲ್ಲ ಉದ್ದೇಶ ಏನಾಗಿತ್ತು ಸಂಪ್ರದಾಯವಾದಿಗಳದ್ದು ಅಂದರೆ ಶರಣರು ಬದುಕಿದ್ರೂ ಪರವಾಗಿಲ್ಲ ಅವರು ರಚನೆ ಮಾಡಿರತಕ್ಕಂಥ ವಚನಗಳೇನಿದೆ ಅಲ್ಲ ಮುಂದಿನ ಪೀಳಿಗೆಗೆ ಉಳಿಬಾರ್ದು ಅನ್ನೋದು ಅವ್ರ ಉದ್ದೇಶ ಆಗಿತ್ತು ಶರಣರ ಉದ್ದೇಶ ಏನಾಗಿತ್ತು ಅಂದರೆ ನಾವು ಸತ್ರು ಪರವಾಗಿಲ್ಲ ಮುಂದಿನ ಪೀಳಿಗೆಗೆ ವಚನಗಳು ಉಳಿಬೇಕು ಅಂತಕ್ಕಂಥ ಉದ್ದೇಶ ಅವ್ರದ್ದಾಗಿತ್ತು ಬಸವಣ್ಣನವರು ಗಡೀಪಾರು ಶಿಕ್ಷೆ ಆದ ನಂತರ ಕೂಡಲ ಸಂಗಮಕ್ಕೆ ಬರ್ತಾರೆ ಕೂಡಲ ಸಂಗಮದಲ್ಲಿ ಒಂದು ಕಲ್ಲಿನ ಗವಿ ಮೊನ್ನೆ ಮೊನ್ನೆ ನಾರಾಯಣಪುರ ಡ್ಯಾಮ್ ಕೊಟ್ಟೋ ತನಕ ಕೂಡ ಅಲ್ಲೊಂದು ಕಲ್ಲಿನ ಗವಿ ಇತ್ತಂತೆ ಕೆಲವರು ಹಿರಿಯರು ಹೇಳ್ತಾರದು ಆ ಗವಿಯಲ್ಲಿ ಕೂತು ಅವರು ಅವ್ರ ವಚನಗಳೇ ಕೊನೆಗೆ ಯಾಕೆಂದ್ರೆ ಕೆಲವೆಲ್ಲ ಸಾಹಿತಿಗಳು ಅವ್ರ ಮನಸ್ಸಿಗೆ ಬಾಯಿಗೆ ಬಂದಂಗೆ ಮಾತಾಡೋದನ್ನ ನಾವು ನೋಡ್ತೀವಿ ಅವರು ನದಿ ಹಾರ್ಕೊಂಡ್ರು ಒಳೆ ಹಾರ್ಕೊಂಡ್ರು ನೋಡ್ರಿ ಅವರು ಪರಮಾತ್ಮನ ರಾಜ ಅವರು ನಾವು ನಿಮ್ಮ ಅಲ್ಲ ಅಂತ ಹೇಳಿಗಳು ನದಿ ಹರ್ಕೊಂಡು ಸಾಯುವಂಥವ್ರಲ್ಲ ಯಾಕೆಂದ್ರೆ ಅವರಿಗೆ ಭಗವಂತನ ಮೇಲೆ ಎಷ್ಟು ವಿಶ್ವಾಸ ಇತ್ತು ಅಂದ್ರೆ ಸ್ವತಃ ಬಸವಣ್ಣವರೇ ಹೇಳ್ತಾರೆ ದೇವರು ನಮ್ಮನ್ನ ಎಂ ಕಾಯ್ತಾನೆ ಅಂದ್ರೆ ಹಾವು ಕಿಚ್ಚು ಮುಟ್ಟಿಯ ಶಿಶುವೆಂದು ಎತ್ತ ತಾಯಿ ಮಗನ ಬೆಂಬತ್ತಿ ಬಪ್ಪಂತೆ ಬಪ್ಪೇಯ್ಯ ನೀನು ಇಪ್ಪೇಯ್ಯ ಕೂಡಲ ಸಂಗಮ ದೇವ ಅಂತಾರೆ ಹಾವು ಕಿಚ್ಚು ಮುಟ್ಟಿಹ ಶಿಶು ಒಂದು ಒಂದು ವರ್ಷದ ಎರಡು ವರ್ಷದ ಮಗು ಇರ್ತದೆ ತಾಯಿ ಏನ್ ಮಾಡ್ತಾಳೆ ಅಂದ್ರೆ ಮಗು ಎಲ್ಲಿ ಹೋಗಿ ಬೆಂಕಿ ಕೈ ಇಟ್ಟು ಬಿಡತೋ ಮತ್ತೆಲ್ಲಿ ಹೋಗಿ ಹುಳ ಉಪ್ಪಿ ಮುಟ್ಟು ಅಂತ ಸದಾ ಜಾಗ್ರತೆಯಿಂದ ಮಗುವಿಂದ ಹೆಂಗೆ ಬೆನ್ನಿತ್ತಿರ್ತಾಳೆ ಬೆಂದಿತ್ತಿರ್ತಾಳೆ ಹಾಗೆ ಪರಮಾತ್ಮ ನಮ್ಮಿಂದ ಹೇಗಿರ್ತಾನೆ ಅಂದ್ರೆ ತಾಯಿ ಓಪಾದಿಯಲ್ಲಿ ಅಷ್ಟು ಪರಮಾತ್ಮನಲ್ಲಿ ವಿಶ್ವಾಸ ಇಟ್ಟಂತವ್ರು ನಾನು ಕೂಡಲ ಸಂಗಮ ದೇವರ ತೇಜದ ಲಿಪ್ಪೆನಾಗಿ ಆನಿ ಬಿಜ್ಜಳ ಗಂಜುವೆನೆ ಅಂತ ಹೇಳ್ತಾರೆ ಇಂಥವರೆಲ್ಲ ಉಲುಮಾನವರಿಗೆ ಹೆದರುವಂತವರಲ್ಲ ಶರಣರು ಹಾಗಾಗಿ ಬಸವಣ್ಣರ ಕೊನೆಯ ಸಮಯದಲ್ಲಿ ಬರೆದಿರ್ತಕ್ಕಂಥ ವಚನಗಳಿದ್ದಾರೆ ಉತ್ತಿತ್ತು ಉತ್ತು ಬೆಳೆಯಿತ್ತು ಬೆಳೆಯ ಕೊಯ್ದಿತ್ತು ಇನ್ನು ಕೂಡಿಕೊಳ್ಳ ಕೂಡಲ ಸಂಗಮ ದೇವ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಕೂರಿಸಿ ಲಿಂಗವೆಂಬ ಎಲೆಯಾಗಿತ್ತು ಆಚಾರವೆಂಬ ಕಾಯ ಇತ್ತು ನಿಷ್ಪತ್ತಿ ಎಂಬ ಹಣ್ಣ ಇತ್ತು ನಿಷ್ಪತ್ತಿ ಎಂಬ ಹಣ್ಣು ತಾನು ತೊಟ್ಟು ಕಳಚಿ ಬೀಡುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ಅಂತ ಹೇಳ್ತಾರೆ ಅಂದರೆ ಶರಣರಲ್ಲಿ ಯೋಗ ಸಾಧನೆಯಲ್ಲಿ ನಮಗೆ ಶರೀರ ಬೇಡ ಅಂದಾಗ ಬಿಡುವಂಥ ಶಕ್ತಿ ಅವರಲ್ಲಿ ಇತ್ತು ಆ ಯೋಗ ಸಾಧನೆ ಇವೇನು ಗೊತ್ತಿಲ್ಲದೆ ಇರತಕ್ಕಂಥ ನಾವು ನಮಗೆ ಬೇಕಾದಂಗೆ ಮಾತಾಡೋದು ಅಲ್ಲ ಹಾಗಾಗಿ ಬಸವಣ್ಣನವರು ಲಿಂಗೈಕ್ಯರಾದರು ಅವರಿಗೆ ಬೇಡ ಅನ್ನಿಸ್ದಾಗ ಆ ಯೋಗದಿಂದ ಅವರು ಶರೀರವನ್ನು ಬಿಟ್ಟರೆ ವಿನಃ ಅವರು ನದಿ ಹಾರಕೊಂಡ್ರು ಅಂತಕ್ಕಂಥದಲ್ಲ ಇಲ್ಲಿ ಕಲ್ಯಾಣದಲ್ಲಿ ಏನು ಮಾಡಿದ್ರು ಅಂದ್ರೆ ಎಲ್ಲೆಲ್ಲಿ ಲಿಂಗಧಾರಿಗಳು ಲಾಂಛನದಾರಿಗಳು ಕಾಣ್ತಾರೆ ಇವರನ್ನೆಲ್ಲ ಕೊಲ್ಲಲಿಕ್ಕೆ ಶುರು ಮಾಡಿದಾಗ ಶರಣರು ಮುಂದಿನ ಪೀಳಿಗೆಗೆ ನಾವು ನಿರ್ಮಾಣ ಮಾಡಿರ್ತಕ್ಕಂಥ ಈ ವಚನಗಳೇನಿದೆ ಇದು ಉಳಿಬೇಕು ಅಂತೇಳಿ ಅವ್ರಿಗೆ ಎಷ್ಟೆಷ್ಟು ಒತ್ಕೊಳ್ಳಿಕ್ಕೆ ಸಾಧ್ಯ ಗಂಟುಗಳನ್ನು ಕಟ್ಟಿ ಅದನ್ನ ಬೆನ್ನ ಮೇಲೆ ಇಟ್ಕೊಂಡು ಕೈಯಾಗೊಂದು ಕತ್ತಿಯನ್ನು ಇಟ್ಕೊಂಡು ಅವರು ಈ ಕಡೆ ಉಳುವಿ ಕಡೆಗೆ ಬರ್ತಾರೆ ಉಳುವಿ ಆ ಸಂದರ್ಭದಲ್ಲಿ ಗೋವಾ ರಾಜನ ಆಶ್ರಯದಲ್ಲಿತ್ತಂತೆ ಆ ಗೋವಾ ರಾಜ ಒಂದಿಷ್ಟು ಬಿಜ್ಜಳನಿಗೆ ವಿರೋಧಿಯಾಗಿದ್ದ ಹಾಗಾಗಿ ಒಂದಿಷ್ಟು ನಾವೆಲ್ಲ ಆಶ್ರಯವನ್ನ ಕೆಲವಾರು ದಿನ ಈ ಒಂದು ಇದು ಗಲಾಟೆ ಮುಗಿಯೋ ತನಕ ಇರಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ಅವರು ಸುಮಾರು ಅಂದ್ರೆ ಬೇರೆ ಬೇರೆ ಗುಂಪುಗಳಾಗಿ ಆ ಕಡೆಗೆ ಬರ್ತಾರೆ ಒಂದು ಗುಂಪು ಸೈನ್ಯಕ್ಕೆ ಸಿಕ್ಕರು ಇನ್ನೊಂದು ಗುಂಪು ಸಿಗಬಾರ್ದು ಅಂತ ಒಂದು ಉದ್ದೇಶದಿಂದ ಆಮೇಲೆ ಅದು ಬಸವಣ್ಣನ ಅಕ್ಕ ಅಕ್ಕನಾಗಮ್ಮನ ತ್ಯಾಗ ಅಂತೂ ಕೂಡ ಇಡೀ ಕಲ್ಯಾಣದ ಒಂದು ಏನು ಬಸವಣ್ಣನಿಗೆ ಪ್ರಾರಂಭದಿಂದ ಹಿಡಿದು ಕೊನೆಯವರೆಗೂ ಕೂಡ ಬೆನ್ನೆಲುಬಾಗಿ ನಿಂತವ್ರು ಯಾರು ಅಂದರೆ ಅಕ್ಕನಾಗಮ್ಮ ಆಕೆಯ ಒಂದು ನೇತೃತ್ವದಲ್ಲಿ ಎಲ್ಲ ಶರಣರು ಕೂಡ ಅವರು ಉಳುವಿ ಕಡೆಗೆ ಬರ್ತಾರೆ ಅಲ್ಲಲ್ಲಿ ದಾರಿಯಲ್ಲಿ ಯುದ್ಧಗಳಾಗ್ತದೆ ಸುಮಾರು ಜನ ಶರಣರು ಲಿಂಗೈಕ್ಯರಾಗುವಂಥ ಸಂದರ್ಭಗಳು ಬರ್ತದೆ ಆಮೇಲೆ ಕೆಲವಾರು ದಿನಗಳು ಅವರು ಉಳುವಿಯಲ್ಲಿ ಉಳಿದಂಥವರು ಅದು ಅವ್ರಿಗೆ ಯುದ್ಧದಲ್ಲಿ ಪೆಟ್ಟಾಗಿರುತ್ತೆ ನನಗಿನ್ನು ಮುಂದೆ ಬರಲಿಕ್ಕಾಗಲ್ಲ ನಾನು ಇಲ್ಲೇ ಉಳಿವೆ ಅಂದರು ಅದಕ್ಕೆ ಉಳಿವಿ ಅಂತ ಹೆಸರು ಬಂತು ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ ಆಮೇಲೆ ಅಳೆದು ಉಳಿದಿರ್ತಕ್ಕಂಥವ್ರನ್ನ ಸ್ವಲ್ಪ ಜನನ ಕಟ್ಕೊಂಡು ಅಕ್ಕನಾಗಮ್ಮ ತಮ್ಮನನ್ನ ಕಳ್ಕೊಂಡಿರ್ತಾರೆ ತನ್ನ ಮಗನನ್ನ ಕಳ್ಕೊಂಡಿರ್ತಾರೆ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು ಅನೇಕ ಶರಣರು ಪ್ರಾಣವನ್ನ ಬಿಟ್ಟರು ಇವರೆಲ್ಲ ಬಿಟ್ಟರು ಕೂಡ ಆಕೆ ಧೃತಿಗಿಡದೆ ಮತ್ತೆ ಉಳಿದಿರ್ತಕ್ಕಂಥವ್ರನ್ನ ರುದ್ರಮುನಿ ದೇವರನ್ನ ನುಲಿಯ ಚಂದಯ್ಯ ಕೆಲವರನ್ನ ಕಟ್ಕೊಂಡು ಆಕೆ ಮತ್ತೆ ಶಿವಮೊಗ್ಗ ಭಾಗದಲ್ಲಿ ಬರ್ತಾವ ಶಿವಮೊಗ್ಗ ಭಾಗದಲ್ಲಿ ಈಗೇನು ಬಾಳೆಹೊನ್ನೂರು ಇದೆಯಲ್ಲ ಅದ್ರ ಪಕ್ಕದಲ್ಲೇ ಎಣ್ಣೆ ಒಳೆ ಅಂತ ಅಲ್ಲಿ ಸಮಾಧಿ ಇದೆ ಹಾಕಿದ್ದು ಅಕ್ಕನಾಗಮ್ಮನ ಸಮಾಧಿ ಬಾಳೆಹೊನ್ನೂರು ಪೀಠವನ್ನ ಸ್ವತಃ ಅಕ್ಕನಾಗಮ್ಮನೇ ಅಲ್ಲಿ ಒಂದು ಪೀಠವನ್ನ ಮಾಡಿ ರುದ್ರಮುನಿ ದೇವರನ್ನ ಆ ಪೀಠಕ್ಕೆ ಕೂಡಿಸ್ತಾಳೆ ಧರ್ಮ ಪ್ರಚಾರ ಮಾಡಲಿಕ್ಕೆ ಅಲ್ಲೆಲ್ಲ ಸುತ್ತಮುತ್ತ ಆಕೆ ಬದುಕು ಇರೋವರೆಗೂ ಕೂಡ ಆ ವಚನಗಳ ಒಂದು ರಕ್ಷಣೆ ಮತ್ತೆ ಅದರ ಪ್ರಚಾರವನ್ನು ಮಾಡ್ತಾಳೆ ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ ಶರಣರು ನೂರಾರು ಜನ ಪ್ರಾಣ ಕೊಟ್ಟು ನಮಗೆ ವಚನಗಳನ್ನು ಉಳಿಸ್ಕೊಟ್ಟಿದ್ದಾರೆ ಎಂತಹ ಅಮೂಲ್ಯವಾಗಿರ್ತಕ್ಕಂಥ ವಚನ ಅಂದರೆ ಇವತ್ತು ನಾವ್ಯಾರು ಪ್ರಾಣ ಕೊಡೋದು ಬೇಕಿಲ್ಲ ಆದರೆ ಅವರು ಕೊಟ್ಟು ಉಳಿಸಿರೋ ವಚನಗಳನ್ನು ಪೋಗು ಒಳಕಟ್ಟಿ ಅವರದಂತೂ ನೀವು ಹಲವಾರು ಬಾರಿ ಕೇಳಿದ್ದೀರಿ ಆ ಉಳಿದಿರ್ತಕ್ಕಂಥ ವಚನಗಳನ್ನು ಅವರು ಸಂಗ್ರಹ ಮಾಡಿ ಅದಕ್ಕೆಷ್ಟು ಶ್ರಮ ಪಟ್ಟು ಇಡೀ ತಮ್ಮ ಒಲ ಮನೆ ಎಲ್ಲನೂ ಮಾರಿ ಎಂಥ ಒಂದು ಪರಿಸ್ಥಿತಿಯಲ್ಲಿ ಅವರು ವಚನಗಳು ನಿಮ್ಮೆಲ್ಲರಿಗೂ ತಲುಪ್ಲಿ ಮುಟ್ಲಿ ಎನ್ನುವಂಥ ಒಂದು ಅವರ ಪ್ರಾಮಾಣಿಕ ತ್ಯಾಗ ಬಸವಣ್ಣನವರ ತ್ಯಾಗ ಅಂತೂ ಅವರು ಪ್ರಧಾನಮಂತ್ರಿಯಾಗಿರಬಹುದಾಗಿತ್ತಲ್ಲ ಯಾರ ಸಲುವಾಗಿ ಇಡೀ ಜೀವನವನ್ನು ತ್ಯಾಗ ಮಾಡಿದ್ರು ಇವತ್ತು ನಮ್ದು ಏನೂ ತ್ಯಾಗ ಇಲ್ಲ ನಮ್ದು ಬಲಿದಾನ ಇಲ್ಲ ನಮ್ದೇನೂ ಸಮಾಜಕ್ಕೆ ಕೊಡುಗೆ ಇಲ್ಲ ಬಸವಣ್ಣ ಗುರು ಭಕ್ತ ಅಂತ ಇವರು ಗುರುಗಳಂತ ಒಬ್ಬ ವ್ಯಕ್ತಿ ನಾವು ಶ್ರೇಷ್ಠ ಕನಿಷ್ಠ ಅಂತ ಕರೆಯೋದು ತ್ಯಾಗ ಬಲಿದಾನದಿಂದನೇ ವಿನಃ ನೀನೆಲ್ಲ ಹುಟ್ಟಿ ಏನೋ ಮಾಡಿ ಅಂತ ಅರ್ಥ ಅಲ್ಲ ಅದು ಹಾಗಾಗಿ ಇದ್ರಂಥ ಅಜ್ಞಾನ ಮತ್ತೊಂದು ಇಲ್ಲ ಬಸವಣ್ಣನವರನ್ನ ಅವರ ತ್ಯಾಗವನ್ನು ನಾವೇನಾದರೂ ಅರ್ಥ ಮಾಡ್ಕೊಂಡ್ಲಿಲ್ಲ ಅಂದರೆ ನಿಜವಾಗೂ ನಮ್ಮಂಥ ದುರ್ದೈವಿಗಳು ಮತ್ತಾರೂ ಇಲ್ಲ ಹಾಗಾಗಿ ಒಂದಿಷ್ಟು ಒಂದೇ ಒಂದು ಮಾತು ನಮ್ಮ ರಾಮ್ ಜಾಧವ್ರು ಯಾವಾಗಲೂ ಒಂದು ಮಾತನ್ನು ಹೇಳ್ತಿದ್ರು ಅವರು ಅದೊಂದು ಘಟನೆ ಹೇಳ್ತೀನಿ ನಾನು ಯಾವಾಗ ಭಾಷಣ ಮಾಡ್ಲಿಕ್ಕೆ ಹಚ್ಚಿದ್ರು ಒಂದು ಮಾತನ್ನು ಹೇಳ್ತಿದ್ರು ಅವರು ಕ್ಷತ್ರಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ರಾಮ್ ಜಾಧವ್ ಬಸವಣ್ಣವ್ರ ಬಗ್ಗೆ ಅದು ಎಷ್ಟು ಅಭಿಮಾನ ಇತ್ತು ಅಂದರೆ ಅವ್ರು ಹೇಳೋರು ಎಲ್ಲಿ ವೀರಶೈವವೋ ಅಲ್ಲಿ ಗೊಂದಲದ ವೈಭವ ಅದು ಅವರ ಸ್ವಭಾವ ಅದು ಅವರ ಸ್ವಭಾವ ಕಾರಣ ಬಸವಣ್ಣನ ಅಭಾವ ಕಾರಣ ಏನು ಬಸವಣ್ಣನ ಅಭಾವ ಬಸವಣ್ಣನನ್ನ ಸರಿಯಾಗಿ ತಿಳ್ಕೊಳ್ಳಾರದೆ ಇರೋದ್ರಿಂದ ಬಸವಣ್ಣನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇರೋದ್ರಿಂದ ಇಷ್ಟು ಗೊಂದಲಗಳು ಇಷ್ಟು ಸಮಾಜದಲ್ಲಿ ಈ ಬಿರುಕುಗಳು ನೋಡಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಶರಣು ಶರಣಾರ್ಥ